ಇವತ್ತು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಭವನ ಮುಳಬಾಗಿಲು ಈ ಕಾರ್ಯಕ್ರಮವನ್ನು ತುಂಬ ಪರಿಶುದ್ಧದಿಂದ ಕೃಷ್ಣಮೂರ್ತಿರವರು ಮತ್ತು ನಮ್ಮ ಮುಳಬಾಗಿಲು ತಾಲೂಕಿನ ಸಮಾಜ ಸೇವಕರು, ಅವರ ವ್ಯಾಪಾರ ವ್ಯವಹಾರ ಏನಿದ್ರೂ ಕೂಡ ಸಮಾಜಕ್ಕೆ ಸಮರ್ಪಣೆ ಇದ್ದಾರೆ. ನಮ್ಮ ಮಿತ್ರರಾದ ಪ್ರಭಾಕರ್ ಅವರಿದ್ದಾರೆ. ಮತ್ತು ಅದೇ ರೀತಿಯಾಗಿ ಪ್ರಿಂಟ್ ಮೀಡಿಯಾ ವಿಶೇಷವಾಗಿ ಇವತ್ತು ನಮ್ಮ ಮುಳಬಾಗಿಲು ತಾಲೂಕಿನಲ್ಲಿ ಮೀಡಿಯಾ ಮಾಧ್ಯಮ ಕೆಲಸ ಮಾಡುವಂಥ ಮಿತ್ರರು ಹೆಚ್ಚಿನ ಸಂಖ್ಯೆಯಲ್ಲಿ ತಾವೆಲ್ಲರೂ ಕೂಡ ಕಾಣಿಸ್ತಾ ಇದ್ದೀರಿ. ವಿಶೇಷವಾಗಿ ನಮ್ಮೆಲ್ಲ ಮಿತ್ರರು ಇದನ್ನು ಬೆಂಬಲಿಸಿ ಬಂದಿರತಕ್ಕಂಥ ಅನೇಕ ನಮ್ಮ ತಾಲೂಕಿನ ಹಿರಿಯ ಮುಖಂಡರೆಲ್ಲ ಈ ಸಭೆಯಲ್ಲಿದ್ದೀರಿ. ಇಂಥ ಕಾರ್ಯಕ್ರಮಗಳು ಆವಾಗವಾಗ ನಡೀತಾ ಇರಬೇಕು. ಭಾರತ ಪ್ರಪಂಚದಲ್ಲಿ ಅತಿ ದೊಡ್ಡ ಪ್ರಜಾಪ್ರಭುತ್ವ ರಾಷ್ಟ್ರ. ಇದು ಒಂದು ಸಂವಿಧಾನದ ಅಡಿಯಲ್ಲಿ ನಿರ್ಮಾಣಗೊಂಡಿರ್ತಕ್ಕಂಥ ಒಂದು ಪ್ರಜಾಪ್ರಭುತ್ವ ರಾಷ್ಟ್ರ. ಇಲ್ಲಿ ಸಂವಿಧಾನದ ನಾಲ್ಕು ಪಾದಗಳು, ಒಂದು ಶಾಸಕಾಂಗ, ಕಾರ್ಯಾಂಗ, ನ್ಯಾಯಾಂಗ ಮತ್ತು ನಾಲ್ಕನೇದು ಮಾಧ್ಯಮ, ಪತ್ರಿಕಾ ರಂಗ. ಇದಕ್ಕೆ ತುಂಬ ಶಕ್ತಿ ಇದೆ. ಇದು ಇವತ್ತು ಈ ದೇಶದಲ್ಲಿ ಪ್ರಜಾಪ್ರಭುತ್ವದ ಆಧಾರ ಸ್ತಂಭಗಳಲ್ಲಿ ಮಾಧ್ಯಮ ಕೂಡ ಒಂದು ಆಧಾರ ಸ್ತಂಭ. ಅಂಥ ಒಂದು ಮಾಧ್ಯಮದ ಒಂದು ಕಾರ್ಯಕ್ರಮಗಳು ಯಥೇಚ್ಛವಾಗಿ ದೇಶದಲ್ಲಿ ಮೂಡಿಬರಬೇಕು. ಯಾಕಂತ ಹೇಳಿದ್ರೆ ಇವತ್ತು ದೇಶದ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಪ್ರಜೆಗಳು ಯಾವ ರೀತಿಯಾಗಿರ್ತಕ್ಕಂಥ ಒಂದು ಈ ದೇಶದಲ್ಲಿ ತೀರ್ಮಾನಗಳು ಯಾವ ರೀತಿ ಆಗ್ತಾ ಇದ್ದಾವೆ, ಈ ದೇಶದಲ್ಲಿ ಏನೇನು ನಡೀತಾ ಇದೆ, ಎಲ್ಲೆಲ್ಲಿ ಒಳ್ಳೇದಾಗ್ತಾ ಇದೆ, ಎಲ್ಲೆಲ್ಲಿ ಕೆಟ್ಟದ್ದಾಗ್ತಾ ಇದೆ, ಇವತ್ತು ದೇಶವನ್ನು ಎಂಥ ಎಂಥ ಸಮಸ್ಯೆಗಳು ಕಾಡ್ತಾ ಇದ್ದಾವೆ, ಇವೆಲ್ಲ ಕೂಡ ಮಾಧ್ಯಮ ಎತ್ತು ತೋರಿಸ್ತಕ್ಕಂಥದ್ದು. ಇವತ್ತು ಮಾಧ್ಯಮ ಪರಿಶುದ್ಧವಾಗಿ ಪ್ರಾಮಾಣಿಕವಾಗಿ ಕೆಲಸ ಮಾಡೋದ್ರಿಂದ ದೇಶದ ಪ್ರಜಾಪ್ರಭುತ್ವವನ್ನು ಕಾಪಾಡಲಿಕ್ಕೆ ಸಾಧ್ಯ ಆಗಲಿದೆ. ಪ್ರಜಾಪ್ರಭುತ್ವದ ನಾಲ್ಕನೇ ಅಂಗ ಮಾಧ್ಯಮ ಅಂತಲೇ ಹೇಳ್ತಾ ಇದ್ದೀನಿ. ಯಾಕಂತ ಹೇಳಿದ್ರೆ ಇವತ್ತು ಸಮಾಜದಲ್ಲಿ ಏನೇ ನಡೆದ್ರು ಇವತ್ತು ಪ್ರಜಾಪ್ರಭುತ್ವ ಸಂಪೂರ್ಣವಾಗಿ ಅನುಷ್ಠಾನದಲ್ಲಿದೆಯಾ ಈ ದೇಶದಲ್ಲಿ? ಈ ಪ್ರಜಾಪ್ರಭುತ್ವವನ್ನು ಯಾವ ರೀತಿ ನಾವು ಕಾಪಾಡ್ಕೊಂಡು ಹೋಗ್ತಾ ಇದ್ದೀವಿ ಈ ಪ್ರಪಂಚದಲ್ಲಿ? ದೇಶದ ಒಂದು ದಿಕ್ಕು ಯಾವ ದಿಕ್ಕಲ್ಲಿ ಸಾಗ್ತಾ ಇದ್ದೀವಿ? ಇವತ್ತು ಶಾಸಕಾಂಗ ಪರಿಶುದ್ಧವಾಗಿ ಪ್ರಾಮಾಣಿಕವಾಗಿ ಈ ದೇಶದಲ್ಲಿ ಕೆಲಸ ಮಾಡ್ತಾ ಇದೆಯಾ? ಮತ್ತು ಕಾರ್ಯಾಂಗ ಎಷ್ಟೊಂದು ವಿಫಲವಾಗಿದೆ ಈ ರಾಜ್ಯದಲ್ಲಿ, ಈ ಒಂದು ದೇಶದಲ್ಲಿ. ಇವತ್ತು ಸರ್ಕಾರದ ಅನುದಾನಗಳು ಯಾವ ರೀತಿ ದುರುಪಯೋಗ ಆಗ್ತಾ ಇದ್ದಾವೆ, ಅದನ್ನು ಯಾವ ರೀತಿ ದುರುಪಯೋಗ ಪಡಿಸ್ಕೊಳ್ತಾ ಇದೆ ಕಾರ್ಯಾಂಗ, ಪರಿಶುದ್ಧವಾಗಿ ಪ್ರಾಮಾಣಿಕವಾಗಿ ಕೆಲಸ ಮಾಡೋಕ್ಕಾಗ್ತಾ ಇದೆಯಾ? ಮತ್ತು ನ್ಯಾಯಾಂಗದಲ್ಲಿ ಇತ್ತೀಚೆಗೆ ಆದ ನಡೆದಂಥ ಕೆಲವೊಂದು ಬೆಲೆ ಬೆಳವಣಿಗೆಗಳನ್ನು ನಾವು ಮಾತಾಡಲೇಬಾರ್ದು. ಇವತ್ತು ಸುಪ್ರೀಂ ಕೋರ್ಟ್ ಬಗ್ಗೆ ಮಾತಾಡೋಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಸಾಮಾನ್ಯ ಬೀದಿಗಳಲ್ಲಿ ಭಾರತ ದೇಶದಲ್ಲಿ ಒಂದು ಸುಪ್ರೀಂ ಕೋರ್ಟ್ ಬಗ್ಗೆ ಮಾತಾಡಬೇಕಂತ ಹೇಳಿದ್ರೆ ಪ್ರತಿಯೊಬ್ಬರಿಗೂ ಭಯ ಇರ್ತಕ್ಕಂಥದ್ದು. ಅಂಥದ್ದು ಇವತ್ತು ನಾವು ಬೀದಿಗಳಲ್ಲಿ ನಿಂತುಕೊಂಡು ಸುಪ್ರೀಂ ಕೋರ್ಟಲ್ಲಿ ಆಗಿರ್ತಕ್ಕಂಥ ಒಂದು ದುರ್ಘಟನೆ ಬಗ್ಗೆ ಮಾತಾಡೋಂಥದ್ದು ಕೂಡ ಇವತ್ತು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿದೆ. ಅದನ್ನು ಮಾಧ್ಯಮ ಇವತ್ತು ಜನರಿಗೆ ತಲುಪಿಸ್ತಾ ಇದೆ. ಅಲ್ಲಿ ಏನು ನಡೆಯಿತು, ಏನು ನಡೀಬಾರ್ದಾಗಿತ್ತು. ಮಾನ್ಯ ಸುಪ್ರೀಂ ಕೋರ್ಟ್ನ ಮುಖ್ಯ ನ್ಯಾಯಾಧೀಶರಲ್ಲಿ ಗವಾಯಿ ಸಾಹೇಬರು ಆ ಪೀಠದಲ್ಲಿದ್ದಾಗ ಅವರು ಬಾಯಿಂದ ಬಂದಂಥ ಪದಗಳೇನು, ಅದಕ್ಕಾಗಿ ಅದೇ ಇದ್ದಂಥ ಅಲ್ಲೇ ಇದ್ದಂಥ ವಕೀಲರು ಯಾವ ರೀತಿ ನಡ್ಕೊಂಡ್ರು, ಇದು ಸುಪ್ರೀಂ ಕೋರ್ಟಲ್ಲಿ ಈ ರೀತಿಯಾಗಿರ್ತಕ್ಕಂಥ ಬೆಳವಣಿಗೆಗಳನ್ನು ಈ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ನಾವೆಲ್ಲ ನೋಡಬೇಕಾ? ಯಾಕೆ ಇವೆಲ್ಲ ನಾವು ಖಂಡಿಸುವಂಥದ್ದು ಯಾವುದಿದೆ, ಖಂಡಿಸಬಾರ್ದಂಥದ್ದು ಯಾವುದಿದೆ? ಅರೆ, ನ್ಯಾಯಪೀಠದಲ್ಲಿ ಕೂತು ನಾವು ಒಂದು ಧರ್ಮದ ಬಗ್ಗೆ, ಒಂದು ದೇವರ ಬಗ್ಗೆ ಮಾತಾಡುವಂಥ ಕಾಲಘಟ್ಟದಲ್ಲಿ ನಾವು ಯಾವ ರೀತಿ ಮಾತಾಡಬೇಕು ಅನ್ನೋ ಒಂದು ಪ್ರಜ್ಞಾಪೂರ್ವಕವಾಗಿ ಕೆಲವೊಂದು ವಿಷಯಗಳನ್ನು ಅಲ್ಲಿ ಅವರು ಆಲೋಚನೆ ಮಾಡಿದ್ದಾರೆ. ಅಲ್ಲಿರ್ತಕ್ಕಂಥ ವಕೀಲರು ಅದನ್ನು ಯಾವ ರೀತಿ ನಾವು ನಡ್ಕೋಬೇಕು, ನ್ಯಾಯಸ್ಥಾನದಲ್ಲಿ ವಕೀಲರ ಪಾತ್ರ ಏನು, ನ್ಯಾಯಾಧೀಶರ ಪಾತ್ರ ಏನು, ಯಾರ್ಯಾರು ಎಷ್ಟದನ್ನು ಕಾಪಾಡಿದ್ದಾರೆ, ಆ ಪೀಠದಲ್ಲಿರ್ತಕ್ಕಂಥ ನ್ಯಾಯಾಧೀಶರು ಅದನ್ನು ಕಾಪಾಡಿಕೊಳ್ಳೋಕ್ಕೆ ಪ್ರಯತ್ನ ಪಟ್ರ ಅಥವಾ ಅಲ್ಲಿರ್ತಕ್ಕಂಥ ವಕೀಲರು ಅದನ್ನು ಯಾವ ರೀತಿ ತಗೊಂಡ್ರು, ಇವೆಲ್ಲ ಕೂಡ ಪ್ರಶ್ನೆ ಮಾಡ್ತಕ್ಕಂಥ ವಿಚಾರಗಳು ಇವತ್ತು ದೇಶದಲ್ಲಿ ನಡೀತಾ ಇದೆ. ಇದೆಲ್ಲ ಕೂಡ ದೇಶದಲ್ಲಿ ನಾನಾ ರೀ ಆದರೆ ಇನ್ನೂ ಕೂಡ ಪ್ರಜಾಪ್ರಭುತ್ವದ ಸಂಪೂರ್ಣ ಅನುಷ್ಠಾನ ಈ ದೇಶದಲ್ಲಿ ಇಲ್ಲ ಅಂತ ಈಗ ನಾವು ಕಣ್ಣಾರ ನೋಡ್ತಾ ಇದ್ದೀವಿ. ಇವೆಲ್ಲ ಇವೆಲ್ಲ ಕೂಡ ಮಾಧ್ಯಮ ಇರ್ತಕ್ಕಂಥ ಜನರಿಗೆ ಈ ಮಾಹಿತಿಯನ್ನು ತಿಳಿಸಬೇಕಾಗಿದೆ. ಕಾರ್ಯಾಂಗದಲ್ಲಿ, ಶಾಸಕಾಂಗದಲ್ಲಿ ಆಗ್ತಾ ಇರ್ತಕ್ಕಂಥದ್ದು ಏ ಅವ್ಯವಹಾರಗಳು, ಅನಾಚಾರಗಳು, ಏನು ಏನೇನು ಇವತ್ತು ಈ ದೇಶದಲ್ಲಿ ನಡೀಬಾರ್ದು ಅವೆಲ್ಲ ನಡೀತಾ ಇದ್ದಾವೆ. ಅವೆಲ್ಲ ಕೂಡ ಪ್ರಜೆಗಳು ನೋಡ್ತಾ ಇದ್ದಾರೆ. ನಿಜವಾಗ್ಲೂ ಕೂಡ ಶಾಸಕಾಂಗದಲ್ಲಿ ಏನೇನು ನಡೀತಾ ಇದೆ, ಏನು ನಡೀಬಾರ್ದಾಗಿತ್ತು, ಏನು ನಡಿಬೇಕಾಗಿತ್ತು ಅದೆಲ್ಲ ನಡೀತಾ ಇಲ್ಲ. ಮತ್ತು ಕಾರ್ಯಾಂಗದಲ್ಲಿ ಸರ್ಕಾರದ ಯೋಜನೆಗಳು ಯಾವ ರೀತಿ ಜನ